Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ನೋಡಿ, ಇವತ್ತು ನಾನು ತಲೆ ಕೂದಲಿಗೆ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚೋಕ್ಕೆ ಒಂದು ಪೌಡ್ರು ಹೇಳ್ಕೊಡ್ತೀನಿ. ಅದಕ್ಕೆ ನಾನು ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ ನೋಡಿ, ಹಸಿ ನುಗ್ಗೆ ಸೊಪ್ಪು. ಈ ಕರಿಬೇವಿನ ಸೊಪ್ಪನ್ನು ನಾನು ನೆರಳಲ್ಲೇ ಒಣಗಿಸಿರೋದು, ಹಸಿದು ತಗೋಬೋದು. ನಾನು ಒಣಗಿಸಿದ್ದೆ, ಅದಕ್ಕೋಸ್ಕರ ಒಣಗಿರೋದೇ ತಗೊಂಡಿದ್ದೀನಿ ನೋಡಿ. ಅದಕ್ಕೆ ನಾನು 100 ಗ್ರಾಮು ಮೆಂತ್ಯ ಕಾಳು, ಮೆಂತ್ಯ ಮತ್ತು ಒಂದು 10 ಲವಂಗ ಅದ್ರ ಜೊತೆ. ಈ 100 ಗ್ರಾಮ್ ಮೆಂತ್ಯ ಜೊತೆ ಒಂದು 10 ಲವಂಗ ನೋಡಿ. ಇದೆಲ್ಲನೂ ಹುರಿಬೇಕು ಚೆನ್ನಾಗಿ. ಅದಕ್ಕೊಂದು ಬಾಣಲೆ ಇಟ್ಕೊಂಡು ಹಚ್ಕೊಂಡು ಸಣ್ಣ ಉರಿಲೇ ಹುರಿಬೇಕು. ತುಂಬ ಕಪ್ಪಾಗಬೇಕು ಮೆಂತ್ಯ ಕಾಳೆಲ್ಲ. ನೋಡಿ, ಮೆಂತ್ಯ ಸೊಪ್ಪು ನಾನು ಇದೇನು ತೊಳೆದಿಲ್ಲ, ಧೂಳೇನಿರಲಿಲ್ಲ ಅದರಲ್ಲಿ. ತೊಳೆದ್ಬಿಟ್ಟು ಆರಾಕ್ಬಿಟ್ಟು ಒಬ್ಬೊಬ್ಬರು ಹುರಿತಾರೆ. ನಾನು ಇದೇನು ತೊಳೆದಿಲ್ಲ. ನುಗ್ಗೆ ಸೊಪ್ಪು ಚೆನ್ನಾಗಿತ್ತು, ಧೂಳೇನಿರಲಿಲ್ಲ ಅದರಲ್ಲಿ. ನೋಡಿ, ಮೆಂತ್ಯ ಕಾಳನ್ನ ಚೆನ್ನಾಗಿ ಹುರಿಯೋಣ. ಸಣ್ಣ ಉರಿಲೇ ಸ್ವಲ್ಪ ಕಪ್ಪಾಗೋವರೆಗೂ ಹುರಿಬೇಕು. ನೋಡಿ, ಇದು ಚೆನ್ನಾಗಿ ಇದಾಗಲಿ. ನೋಡಿ, ಇದ್ರ ಜೊತೆನೇ ನಾನು ಲವಂಗನೂ ಹುರಿದಾಕ್ತೀನಿ ಅದ್ರ ಜೊತೆ. ಯಾಕೆ ಅಂದರೆ ಒಂದೊಂದು ಸಲ ಸಿಡಿತವೆ ಅವು. ಎಣ್ಣೆಲಿ ಹಾಕಿದ್ರೆ ಸಿಡಿಯುತ್ತೆ, ಹಾಗೆ ಹುರಿದ್ರೆ ಏನು ಸಿಡಿಯಲ್ಲ. ಹಾಗೆ ಪುಡಿ ಮಾಡಿ ಹಾಕಿದ್ರೆ ಅದ್ರ ಜೊತೆನೇ ಅದನ್ನು ತುಂಬ ಕಪ್ಪಾಗೋವರೆಗೂ ಹುರಿಬೇಕು. ತುಂಬಾ ಕೆಂಪಗಾಗಿ ಆಮೇಲೆ ಕಪ್ಪಾಗುತ್ತೆ ಅದು ಪೌಡ್ರ್ ಮಾಡೋದಕ್ಕೋಸ್ಕರ. ನೋಡಿ, ಈ ಥರ ಹುರಿಬೇಕು. ಫುಲ್ಲು ಕಪ್ಪಾಗೋವರೆಗೂ ಹುರಿಯೋಣ. ಇದು ಕೊಬ್ಬರಿ ಎಣ್ಣೆ ಜೊತೆ ಸೇರಿಸಿ ಹಚ್ಚೋದು ತಲೆಗೆ. ನೋಡಿ, ಈ ಥರ ಫುಲ್ಲು ಕಪ್ಪಾಗಿದೆ ನೋಡಿ. ನೀವು ಕಬ್ಬಣದ ಬಾಣಲಿಲಿ ಹುರಿದ್ರೂ ಒಳ್ಳೆಯದು. ನಾನು ಸಿಲ್ವರ್ದು ಬಾಣಲಿ ಇದು ಇಟ್ಕೊಂಡಿದ್ದೀನಿ ಬಾಣಲಿನ. ನೋಡಿ, ಫುಲ್ಲು ಕಪ್ಪಾಗಿದೆ. ಸಣ್ಣ ಉರಿಲೇ ಕಪ್ಪಾಗೋವರೆಗೂ ಹುರಿಬೇಕು. ನೋಡಿ, ಇದಾಗಿದೆ. ಇದನ್ನೊಂದು ಬೇರೆ ಬಟ್ಲಿಗೆ ತಗೊಳ್ಳೋಣ, ಬೇರೆ ಪಾತ್ರೆಗೆ ಆರಲಿ ಇದು. ನೋಡಿ, ಈಗ ನಾನು ನುಗ್ಗೆ ಸೊಪ್ಪನ್ನು ಅಷ್ಟೇ, ಇದನ್ನು ಅಷ್ಟೇ ಫುಲ್ಲು ಗರಿ ಗರಿ ಆಗೋವರೆಗೂ ಹುರಿಬೇಕು. ನಾವು ಪುಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇಲ್ಲಿ ನಾನು ಒಂದು ಇಡೀ ತಗೊಂಡಿದ್ದೀನಿ. ಒಂದು ತಿಂಗಳಿಗಾಗೋವಷ್ಟು ಪೌಡ್ರು ಮಾಡ್ತಾಯಿದ್ದೀನಿ ನಾನು. ಯಾವಾಗೆಲ್ಲ ತಲೆಗೆ ಎಣ್ಣೆ ಹಾಕ್ತೀವಿ ಆವಾಗ ಮಾತ್ರ ಆ ಪೌಡ್ರನ್ನ ಹಾಕಿ ನಾನು ಲಾಸ್ಟಲ್ಲಿ ಹೇಳ್ತೀನಿ ಹೇಗೆ ಕಾಯಿಸೋದು ಅಂತ ಎಣ್ಣೆನ.
ನೋಡಿ, ಇದರಲ್ಲಿ ಕಡ್ಡಿನೆಲ್ಲ ಬಿಡಿಸಿಟ್ಟಿದ್ದೆ ನಾನು ನೀಟಾಗಿ. ಮೆಂತ್ಯ ಸೊಪ್ಪು ತಲೆಗೂ ಅಲ್ಲ ಮತ್ತು ತಿನ್ನೋಕ್ಕೂ ಅಷ್ಟೇ ಒಳ್ಳೆಯದು ತಿಂದರೆ. ನೋಡಿ, ಅದು ಅಂಟ್ಕೋತಾ ಇದೆ. ಅದು ಹಸಿ ಇತ್ತಲ್ಲ, ಹಸಿ ಸೊಪ್ಪಾಗ ಆಗಿರೋದ್ರಿಂದ ಈ ಥರ ಆಗುತ್ತೆ. ಕೈಯಲ್ಲಿ ಈ ಥರ ಇದು ಮಾಡ್ತಾಯಿದ್ರೆ ಅದ್ರ ಬೆವರೆಲ್ಲ ಹೋಗುತ್ತೆ. ಬಿಸಿ ತಾಗುವಾಗ ಬೆವರು ಬರುತ್ತಲ್ಲ, ಅದಕ್ಕೆ ಹಂಗಾಗುತ್ತೆ. ನೋಡಿ, ಎಷ್ಟು ಕಡಿಮೆ ಆಯಿತು. ಅದ್ರ ಜೊತೆನೇ ನಾನು ಕರ್ಬೇವಿನ ಸೊಪ್ಪನ್ನು ಹಾಕ್ತೀನಿ. ಇದ್ರ ಜೊತೆನೇ ಹುರ್ಕೊಳ್ಳೋಣ. ಹುರಿದ್ರೆ ಅದರ ಅಂಶ ಎಲ್ಲ ಹೋಗುತ್ತೆ ಅಂತಾರೆ. ಇದನ್ನು ಹುರಿಲೇಬೇಕು ಪೌಡ್ರು ಮಾಡೋದಕ್ಕೋಸ್ಕರ. ಯಾರಿಗೆಲ್ಲ ಬಿಳಿ ಕೂದಲು ಬೇಗ ಬರುತ್ತೆ ನೋಡಿ, ಬೇಗ 18-20 ವರ್ಷಕ್ಕೆಲ್ಲ ಇವಾಗ ಬಿಳಿ ಕೂದಲು ಬರುತ್ತೆ. ಅವರು ಅಂಥವ್ರು ಹಾಕಿದ್ರೆ ಇದು ಇದಾಗುತ್ತೆ. 30 ವರ್ಷದ ಮೇಲೆ ಹಾಕಿದ್ರೆ ಯಾರಿಗೂ ಬಿಳಿ ಕೂದಲು ಬಂದಿರೋದು ಕಪ್ಪಾಗಲ್ಲ. 35-40 ವರ್ಷ ಆದಮೇಲೆ ಹಾಕಿದ್ರೂ ಬೇರೆಯವ್ರು ಹೇಳಿದ್ರು ಬರೀ ಸುಳ್ಳು ಹೇಳೋದವರು. ಬಿಳಿ ಕೂದಲು ಹೋಗಿ ಕಪ್ಪು ಕೂದಲು ಬರುತ್ತೆ ಅಂತ ಅದು ಬರೀ ಸುಳ್ಳು ಹೇಳ್ತಾರೆ. ಇವಾಗ 5-6 ವರ್ಷದ ಮಕ್ಕಳಿಗೇ ಬಿಳಿ ಕೂದಲು ಬರ್ತೈತೆ. ಏನೋ ಹುಟ್ಟೋ ಮಕ್ಕಳಿಗೆ ಬಿಳಿ ಕೂದಲು ಬರುತ್ತೆ ಏನೋ ಗೊತ್ತಿಲ್ಲ, ಆ ಥರ ಬಿಳಿ ಕೂದಲು ಬರ್ತೈತೆ. ಅದಕ್ಕೋಸ್ಕರ ನೀವು ಇದನ್ನು ಮಾಡಿ. ನೋಡಿ, ಇದೆಲ್ಲ ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಹೋಗೋವರೆಗೂ ಹುರಿಯೋಣ. ನೋಡಿ, ಇದೆಲ್ಲ ಆಗಿದೆ. ನೋಡಿ, ಒಳ್ಳೆ ಅದ್ರ ಘಮ ಬರ್ತಾ ಐತೆ ಕರ್ಬೇವಿನ ಸೊಪ್ಪಿಂದು. ನೋಡಿ, ಇದಾಗಿದೆ ಎಲ್ಲ ಚೆನ್ನಾಗಿ. ಇದು ಆರಲಿ ಸ್ವಲ್ಪ, ಆರಿದ ಮೇಲೆ ಅದು ಗರಿ ಗರಿಯಾಗಿ ಪುಡಿ ಪುಡಿ ಆಗುತ್ತೆ ಚೆನ್ನಾಗಿ. ನೋಡಿ, ಒಂದು ಕಡೆ ಇದನ್ನೆಲ್ಲ ಸ್ವಲ್ಪ ಇದನ್ನೆಲ್ಲ ಬಿಡಿಸ್ಬೇಕು. ಇದೆಲ್ಲ ಅಂಟಿರುತ್ತೆ ಒಂದಕ್ಕೊಂದು. ಇದನ್ನೆಲ್ಲ ಒಂದು ಸೈಡಿಗೆ ಇಟ್ಟೋಣ. ಇದೆಲ್ಲ ಆಗಿದೆ, ತೆಗೆದು ಬೇರೆ ಕಡೆ ನೋಡಿ ಸ್ವಲ್ಪ ಉರಿ ಕಮ್ಮಿ ಮಾಡಿ ಹುರಿಬೇಕು. ತುಂಬ ಜೋರು ಉರಿ ಇಟ್ಟಿದ್ರೆ ಎಲ್ಲ ಒತ್ತೋಗುತ್ತೆ. ಒತ್ತೋಗ್ಬಾರ್ದು ಇದು. ನಾವು ಎಣ್ಣೆಗೆ ಹಾಕಿದ್ರೂ ಗ್ರೀನಾಗೇ ಇರಬೇಕು ಅದ್ರ ಕಲರು. ನೋಡಿ, ಇದಾಗಿದೆ. ಎಲ್ಲನೂ ಫುಲ್ಲು ಚೆನ್ನಾಗಿ ಹುರಿದ್ಮೇಲೆ ನೋಡಿ, ಇದು ಚೆನ್ನಾಗಿ ಹುರ್ಕೋಬೇಕು. ಸಣ್ಣ ಉರಿಲೇ ಹುರಿಬೇಕು, ನೀವು ಜೋರು ಉರಿ ಮಾಡಬಾರ್ದು. ನೀವು ಯಾವಾಗೆಲ್ಲ ಸ್ನಾನ ಮಾಡ್ತೀರಾ ಆವಾಗ 1 ಅವರ್ 2 ಅವರು ಒಂದು ದಿವಸ ಎಲ್ಲ ಹಚ್ಚಿದ್ರೂ ಏನೂ ಆಗಲ್ಲ ಇದು. ನಾನು ಒಂದು ದಿವಸ ಹಚ್ಚಿ ಮತ್ತೆ ಮಾರನೇ ದಿವಸನೇ ನಾನು ಯಾವಾಗೂ ಸ್ನಾನ ಮಾಡೋದು. ಎಣ್ಣೆ ಹಚ್ಚಿದ ದಿವಸನೇ ಸ್ನಾನ ಮಾಡಲ್ಲ.
ನೋಡಿ, ಇದು ನಿಧಾನ ಉರಿಲೇ ಸಣ್ಣಕ್ಕೆ ಹುರ್ಕೋಬೇಕು. ನೋಡಿ, ಕೈಯಲ್ಲಿ ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು ಅದು ಆರಿದ ಮೇಲೆ. ಆ ಥರ ಪುಡಿ ಪುಡಿ ಆಗಿ ಇದು ಆರಿದ ಮೇಲೆ ನಾವು ಮಿಕ್ಸಿಗೆ ಹಾಕೋಣ. ನೋಡಿ, ಆಗಿದೆ, ಅದು ಆರಿತ್ತು. ನೋಡಿ, ಮಿಕ್ಸಿಗೆ ಹಾಕಿ ಸಣ್ಣಕ್ಕೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಕೈಗೆ ಸ್ವಲ್ಪ ಒಂಚೂರು ತರ್ತರಿಯಾಗಿ ಸಿಗುತ್ತೆ ಅಷ್ಟೇ. ನೋಡಿ, ಈ ಥರ. ನೋಡಿ, ಈ ಥರ ಪೌಡ್ರು ನಮಗೊಂದು ತಿಂಗಳು ಬರುತ್ತೆ ಈ ಪೌಡ್ರು ನಮ್ಮಿಬ್ಬರಿಗೆ. ನೋಡಿ, ಇದು ಎಲ್ಲ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ರಾಯಿತು. ನೋಡಿ, ಈ ಥರ ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ಟಿದ್ರಾಯಿತು. ಒಳ್ಳೆ ಘಮ ಘಮ ಬರ್ತೈತೆ. ನೋಡಿ, ಈಗ ನಾನು ಎಣ್ಣೆ ಕಾಯಿಸೋದು ಹೇಳ್ತೀನಿ. ನೋಡಿ, ಇದಕ್ಕೆ ನಾನು 1-1.5 ಸ್ಪೂನ್ ಹಾಕ್ತೀನಿ. ನೋಡಿ, ಎಣ್ಣೆ ಒಂದು 2-3 ಸ್ಪೂನ್ ನಾನು ನನ್ನ ಮಗಳಿಗೆ ಹಚ್ಚೋದಕ್ಕೋಸ್ಕರ ನಾನು ಕಾಯಿಸ್ತಾ ಇದ್ದೀನಿ. ನೋಡಿ, ಈ ಥರ ನೀರು ಕಾಯ್ದ ಮೇಲೆ ಅದರ ಬಾಣಲಿ ಒಳಗಡೆ ಇಡಬೇಕು. ನೀವು ಡೈರೆಕ್ಟಾಗಿ ಬಿಸಿ ಮಾಡಬಾರ್ದು, ಕಪ್ಪಾಗಿ ಹೋಗುತ್ತೆ ಎಣ್ಣೆ. ನೋಡಿ, ಗ್ರೀನಾಗಿ ಯಾವ ಥರ ಬಿಟ್ಕೊಂಡಿದೆ ಎಲ್ಲ ನೀಟಾಗಿ.
ನೋಡಿ, ಡಬಲ್ ಬಾಯ್ಲ್ ಆಗಿದೆ. ಸಾಕಿಷ್ಟು, ಗ್ಯಾಸ್ ಬಂದ್ ಮಾಡ್ತೀನಿ. ಇದು ಸ್ವಲ್ಪ ಬಿಸಿ ಇರುವಾಗಲೇ ತಲೆಗೆ ಹಚ್ಚಿದ್ರಾಯ್ತು. ಪೌಡ್ರ್ ಇಟ್ಟಿದ್ದೆ. ನಮಗೆ ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಬರುತ್ತೆ ನಮ್ಮಿಬ್ಬರಿಗೆ. ನೋಡಿ, ಇದು ನನ್ನ ಮಗಳಿಗೆ ಹಚ್ಚುತ್ತೀನಿ ಆಮೇಲೆ ತಲೆಗೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ, ಗ್ರೀನ್ ಕಲರ್ ಥರ ಆಗಿದೆ. ಎಲ್ಲರೂ ವಿಡಿಯೋ ಫುಲ್ ವಾಚ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಫುಲ್ ವಿಡಿಯೋ ವಾಚ್ ಮಾಡಿ. ಎಲ್ರಿಗೂ ಬೈ ಬಾಯ್.